ಶ್ರೀ ವರ್ಧಮಾನ ಪರಿವಾರ ಸೇವಾ ಟ್ರಸ್ಟ್ ವತಿಯಿಂದ ಮಾಡಲಾಗುವ ಸೇವೆಯು ಜೈನ ಸಮಾಜದಲ್ಲಿನ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದ ಬಡ ಕುಟುಂಬಗಳಿಗೆ ಸಹಾಯ ಮಾಡುವ ದೃಷ್ಟಿಯಿಂದ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಅಶೋಕಜಿ ಜೈನ ಇವರು ಹೇಳಿದರು.
पच्चीस साल बारह हजार सैनिकों के लिए राशन और तनख्वाह की व्यवस्था एक बार में ही कर सकता है, तो हम जैन क्या नहीं कर सकते। लेकिन हम अपनी ताकत को अपने।
ನಿಪ್ಪಾಣಿ ತಾಲೂಕಿನ ಧರ್ಮನಗರ ಬೇಡಕಿಹಾಳ ಗ್ರಾಮದಲ್ಲಿ ಶ್ರೀ ವರ್ಧಮಾನ ಪರಿವಾರ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾದ ಸಾಧರ್ಮಿಕ ಭಕ್ತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ದೀಪ ಪ್ರಜ್ವಲನೆಯನ್ನು ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಜೈನ ಅಸೋಸಿಯೇಷನ್ ಬೆಂಗಳೂರು ಸಂಚಾಲಕರಾದ ಶ್ರೀ ಉತ್ತಮ್ ಪಾಟೀಲ ಅವರು ಮಾತನಾಡುತ್ತಾ, ಸಮಸ್ತ ಜೈನ ಬಾಂಧವರು ಏಕತೆಯಿಂದ ಸಮಾಜದೊಂದಿಗೆ ಒಂದುಗೂಡಿ ಜೈನ ಸಮಾಜದಲ್ಲಿನ ಬಡ ಕುಟುಂಬಗಳಿಗೆ ಸಹಾಯ ನೀಡಲು ಮುಂದಾಗಬೇಕು ಎಂದು ಹೇಳಿದರು.
ಈ ವೇಳೆ ಬೇಡಕಿಹಾಳ ಜೈನ ಸಮುದಾಯ ಭವನದ ಉಪಾಧ್ಯಕ್ಷರು ಶ್ರೀ ಇಂದ್ರಜಿತ್ ಪಾಟೀಲ ಇವರು ಕೂಡ ಮಾತನಾಡುತ್ತಾ ಸಮಸ್ತ ಜೈನ ಬಾಂಧವರ ಏಕತೆಗೆ ಕರೆ ನೀಡಿದರು. ಜೊತೆಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಸುದರ್ಶನ್ ಖೋತ್ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಒಂದು ನೂರು ಐದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ವಿತರಣೆ ಮತ್ತು ಒಂದು ನೂರು ಎಂಟು ಆರ್ಥಿಕವಾಗಿ ಹಿಂದುಳಿದ ಬಡ ಶ್ರಾವಕ ಶ್ರಾವಕಿಯರಿಗೆ ಉಚಿತ ಸಮ್ಮೇತ ಶಿಖರಜಿ ಯಾತ್ರೆಯ ಟಿಕೆಟ್ ಮತ್ತು ಕಿಟ್ಗಳನ್ನು ವಿತರಿಸಲಾಯಿತು.
ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕರಾದ ಶ್ರೀ ಕುಂತಲ್ ವಡೇರ ಇವರಿಂದ ಮಾಡಲಾಯಿತು. ಈ ವೇಳೆ ಶ್ರೀ ವರ್ಧಮಾನ ಪರಿವಾರ ಸೇವಾ ಟ್ರಸ್ಟ್ ಕೋಆರ್ಡಿನೇಟರ್ ಶ್ರೀ ವೃಷಭ ಬಾಳಿಕಾಯಿ, ಶ್ರೀ ಮಹೇಶ್ ಕಾಸಾರ, ಶ್ರೀಮತಿ ಆಶಾ ಜೈನ, ಶ್ರೀಮತಿ ಬಬಿತಾ ಪ್ರೇಮಕುಮಾರ, ಶ್ರೀ ಅಜಿತ್ ಬಂಡೆ, ಶ್ರೀ ರಾವಸಾಹೇಬ ಕುನ್ನುರೆ, ಶ್ರೀ ಸಂದೀಪ್ ಪಾಟೀಲ, ಶ್ರೀ ನಾಭಿರಾಜ ಖೋತ್, ಶ್ರೀ ಪ್ರಶಾಂತ ಪಾಟೀಲ, ಶ್ರೀ ವರ್ಧಮಾನ ಪರಿವಾರ ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರು, ಸೇವಾಕರ್ತರು, ಶ್ರಾವಕ ಶ್ರಾವಕಿಯರು ಮತ್ತು ಗ್ರಾಮಸ್ಥ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಬೇಡಕಿಹಳದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.